ಓಂ ಶಾಂತಿ. ಪ್ರಜಾಪಿತ ಬ್ರಹ್ಮಕುಮಾರಿಯ ಈಶ್ವರಿಯ ವಿಶ್ವವಿದ್ಯಾಲಯ ಸಂಸ್ಥೆಯ ನಿರ್ದೇಶಕರಾದಂತಹ ಡಾಕ್ಟರ್ ಬಿ ಕೆ ಬಸವರಾಜ್ ಋಷಿ ಅಣ್ಣನವರು ಮಾರ್ಗದರ್ಶನ ಹಾಗೂ ಬ್ರಹ್ಮಕುಮಾರಿಯ ನಿರ್ಮಲಕ್ಕನವರ ಸಂಚಾಲಕರು ಬ್ರಹ್ಮಕುಮಾರಿ ಹುಬ್ಬಳ್ಳಿಯ ವಲಯ ಇವರ ಸಲಹೆದ ಮೇರೆಗೆ ಹಾಗೂ ಮಾರ್ಗದರ್ಶನದಂತೆ ಆರ್ ಎನ್ ಶೆಟ್ಟಿ ರೋಡ್ ಲಕ್ಷ್ಮೀಪುರ ಸೇವಾ ಕೇಂದ್ರದಲ್ಲಿ ಭಗವದ್ಗೀತಾ ಶ್ಲೋಕಗಳ ಕಂಠಪಾಠ ಶಿಬಿರ ಮಕ್ಕಳಿಗೆ ಲಕ್ಷ್ಮೀಪುರ ಸೇವಾ ಕೇಂದ್ರದಲ್ಲಿ ನಿಮಿತ್ತ ಶಿಕ್ಷಕರಾದಂತಹ ಹಿರಿಯ ರಾಜಯೋಗ ಶಿಕ್ಷಕರ ಬಿ ಕೆ ಸೋಮೇಶ್ವರ ಅಕ್ಕನವರಿಂದ ಹಿರಿಯ ರಾಜಯೋಗ ಶಿಕ್ಷಕರು ಮೂರು ದಿನಗಳ ಭಗವದ್ಗೀತಾ ಶ್ಲೋಕ ಶಿಬಿರ ಹಮ್ಮಿಕೊಳ್ಳಲಾಯಿತು. ತರಬೇತಿಯಲ್ಲಿ ಶಿಬಿರದಲ್ಲಿ ಮಕ್ಕಳಿಗೆ ಗೀತಾ ಶ್ಲೋಕಗಳ ಉಚ್ಚಾರಣೆ, ಕಂಠಪಾಠ ಹಾಗೂ ಏಕಾಗ್ರತೆ, ಮಾನವೀಯ ಮೌಲ್ಯಗಳ ಬಗ್ಗೆ ತಮ್ಮ ದೈನಂದಿನ ಚಟುವಟಿಕೆಗಳಲ್ಲಿ ಅಳವಡಿಸಿಕೊಳ್ಳಲು ಮಾರ್ಗದರ್ಶನ ನೀಡಲಾಯಿತು. ಈ ಶುಭ ಸಂದರ್ಭದಲ್ಲಿ ಹೆಚ್ಚು ಕಂಠಪಾಠ ಮಾಡಿದಂತಹ ಮಕ್ಕಳಿಗೆ ಗೀತಾ ಶ್ಲೋಕಗಳು ಮಕ್ಕಳಿಗೆ ಪ್ರಥಮ, ದ್ವಿತೀಯ, ತೃತೀಯ ಬಹುಮಾನವನ್ನು ವಿತರಿಸಲಾಯಿತು. ಮಕ್ಕಳ ತಮ್ಮ ಅನುಭವದಲ್ಲಿ ಇನ್ನೂ ಹೆಚ್ಚಿನ ಗೀತಾ ಶ್ಲೋಕಗಳನ್ನು ಕಲಿಯಲಿಕ್ಕೆ ಹತ್ತೂರುತ್ತಿದ್ದಾರೆ. ಈ ಶುಭ ಸಂದರ್ಭದಲ್ಲಿ ಲಕ್ಷ್ಮೀಪುರ ಸೇವಾ ಕೇಂದ್ರದ ದೈವಿ ಪರಿವಾರದವರು ಹಾಗೂ ಮಕ್ಕಳ ಪಾಲಕರು ಹಾಜರಿದ್ದರು. ನಿಮಿತ್ತ ಸಹೋದರ ಶಿಕ್ಷಕರು ಬಿ ಕೆ ಸೋಮೇಶ್ವರ ಅಕ್ಕನವರು ಕಾರ್ಯಕ್ರಮವನ್ನು ಬಹಳ ಸುಂದರವಾಗಿ ಮಕ್ಕಳಿಗೆ ಗೀತಾ ಶ್ಲೋಕಗಳ ಉಚ್ಚಾರಣೆ, ಕಂಠಪಾಠ ಹಾಗೂ ಮೂರು ದಿನಗಳ ಶಿಬಿರವನ್ನು ನಡೆಸಿ ಕಾರ್ಯಕ್ರಮದಲ್ಲಿ ವಿಶೇಷ ಯೋಗ ಯೋಗಾನವನ್ನು ಹಾಗೂ ಓಂಕಾರ ಉಚ್ಚಾರಣೆ ನಡೆಸಿಕೊಟ್ಟರು. ಓಂ ಶಾಂತಿ.
Once again. ತಾನ್ಯಹಂ ವೇದ ಸರ್ವಾಣಿ. ಇನ್ನೊಂದ್ಸಲ. Ready, one two three start. ತಾನ್ಯಹಂ. Last line ಹೇಳ್ರಿ. ಫಸ್ಟ್ ಲೈನ್ ಹೇಳ್ರಿ. ಥರ್ಡ್ ಲೈನ್ ಹೇಳ್ರಿ. ವೇದ ಸರ್ವಾಣಿ. ಹಾ.